ಬೆಳ್ಳಿತೆರೆ ಇರಲಿ, ಕಿರುತೆರೆ ಇರಲಿ ಅಥವಾ ರಂಗಭೂಮಿಯಲ್ಲಿ ನಡೆಯುವ ಭಿನ್ನ ವಿಭಿನ್ನ ಪ್ರಯತ್ನ ಪ್ರಯೋಗಗಳೇ ಇರಲಿ, ಖಳನಾಯಕ ಅಥವಾ ಖಳನಾಯಕಿಯ ಪಾತ್ರವನ್ನು ನಿರ್ವಹಿಸುವ ಅಥವಾ ಸಾರ್ವಜನಿಕರಿಗೆ ಇಷ್ಟವಾಗದ ಪಾತ್ರಗಳ ಪೋಷಣೆ ಮಾಡಿದಾಗ ಪ್ರೇಕ್ಷಕರ ಕೆಂಗಣ್ಣಿಗೆ ಆಯಾ ಕಲಾವಿದರು ಗುರಿಯಾಗಬೇಕಾಗುತ್ತೆ. ತೀರಾ ವೈಯಕ್ತಿಕವಾಗಿ ಅನೇಕರು ನೆಗೆಟಿವ್ ಮಾತುಗಳನ್ನ ಆಡಿದಾಗಲೂ ಕೂಡ ಕೇಳಬೇಕಾಗುತ್ತೆ. ಅಸಹ್ಯ ಎನಿಸಿದರೂ ಕೂಡ ಸಹಿಸಿಕೊಳ್ಳಬೇಕಾಗುತ್ತೆ. ಇನ್ನು ನಟ ಭಯಂಕರ ವಜ್ರಮುನಿ ಅವರಿಂದ ಹಿಡಿದು ಹಲವರು ಈ ತರಹದ ಪ್ರಸಂಗವನ್ನ ಎದುರಿಸಿದ್ದಾರೆ. ಸಾರ್ವಜನಿಕ ಸ್ಥಳದಲ್ಲಿಯೇ ಸಾರ್ವಜನಿಕರಿಂದಲೇ ಮುಜುಗರಕ್ಕೀಡಾಗಿದ್ದಾರೆ. ಅದು ಕೇವಲ ಪಾತ್ರವಷ್ಟೇ, ತಾವು ಮಾಡಿದ್ದು ನಿರ್ದೇಶಕ ಹೇಳಿರುವ ಕೆಲಸವನ್ನು ಮಾತ್ರ ಎಂದು ಹೇಳಿದರೂ ಕೂಡ ಹಲವರು ಈ ಮಾತುಗಳನ್ನು ಹಾಗೂ ಮನವಿಯನ್ನು ಒಪ್ಪುವುದೇ ಇಲ್ಲ. ಬದಲಿಗೆ ತೆರೆಯ ಮೇಲೆ ತಮಗೆ ಕಂಡಿದ್ದೇ ಅವರ ನಿಜವಾದ ವ್ಯಕ್ತಿತ್ವ ಎಂದುಕೊಂಡು ಕಿಡಿಕಾರಲು ಪ್ರೇಕ್ಷಕರು ಶುರು ಮಾಡುತ್ತಾರೆ. ಇನ್ನು ಇದು 5G ಯುಗ, ಕೇಳಬೇಕಾ? ದ್ವೇಷದ ಕಿಡಿ ದಗದಗನೆ ಉರಿಯುತ್ತೆ, ಹಲವು ಕಲಾವಿದರ ನೆಮ್ಮದಿಗೆ ಕೊಳ್ಳಿ ಇಡುತ್ತೆ. ಇದೀಗ ಇದಕ್ಕೆ ಉದಾಹರಣೆ ಅಂದ್ರೆ ಅದು ನಮ್ರತಾಗೌಡ. ಹೌದು, ಕನ್ನಡ ಕಿರುತೆರೆಯ ಸೂಪರ್ ಹಿಟ್ ಧಾರಾವಾಹಿಗಳ ಪೈಕಿ ಕನ್ನಡತಿ ಕೂಡ ಒಂದು. ಈ ಸೀರಿಯಲ್ನಲ್ಲಿ ನಾಯಕನಾಗಿ ನಟಿಸಿ ಸಿಕ್ಕಾಪಟ್ಟೆ ಜನಪ್ರಿಯತೆ ಗಳಿಸಿದವರು ಹ್ಯಾಂಡ್ಸಮ್ ಹೀರೋ ಕಿರಣ್ ರಾಜ್. ಕನ್ನಡತಿ ಮುಕ್ತಾಯಗೊಂಡ ಬಳಿಕ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದ ಕಿರಣ್ ರಾಜ್ ಅವರು ಇದೀಗ ಕರ್ಣ ಧಾರಾವಾಹಿಯ ಮೂಲಕ ಪ್ರೇಕ್ಷಕರ ಮುಂದೆ ಬಂದಿದ್ದಾರೆ. ಇನ್ನು ನಮ್ರತಾಗೌಡ ಕಿರುತೆರೆಯ ನಾಗಿಣಿ 2 ಧಾರಾವಾಹಿಯ ಮೂಲಕವೇ ಅಸಂಖ್ಯಾತ ಜನರ ಹೃದಯ ಗೆದ್ದ ನಮ್ರತಾಗೌಡ ಆ ನಂತರ ಬಿಗ್ ಬಾಸ್ ಮನೆಯನ್ನು ಕೂಡ ಪ್ರವೇಶ ಮಾಡಿದರು. ಕರ್ಣ ಧಾರಾವಾಹಿಯಲ್ಲಿ ಮತ್ತೊಬ್ಬ ನಾಯಕಿಯಾಗಿ bhavyagowda ಅವರು ಕಾಣಿಸಿಕೊಂಡಿದ್ದಾರೆ. ಈ ತ್ರಿವಳಿ ಸಂಗಮದಲ್ಲಿ ಸದ್ಯ ಕರ್ಣ ಧಾರಾವಾಹಿ ಮೂಡಿ ಬರುತ್ತಿದೆ. ದಿನದಿಂದ ದಿನಕ್ಕೆ ಪ್ರೇಕ್ಷಕರನ್ನು ಕೂಡ ಸೆಳೆಯುತ್ತಿದೆ. ಆದರೆ ಇದೇ ಸಮಯದಲ್ಲಿ ಇತ್ತೀಚೆಗೆ ಬಿಡುಗಡೆಯಾದ ಪ್ರೋಮೋವನ್ನು ಕಂಡು ಪ್ರೇಕ್ಷಕರು ಕಿಡಿಕಾರುತ್ತಿದ್ದಾರೆ. ನಮ್ರತಾಗೌಡ ಅವರ ಬಗ್ಗೆ ಅಸಹ್ಯ ಅಶ್ಲೀಲ ಪದ ಬಳಸಿ ಕಮೆಂಟ್ಗಳನ್ನ ಮಾಡುತ್ತಿದ್ದಾರೆ. ಇನ್ನು ಕೆಲವರು ಏಕಾಏಕಿ ದ್ವೇಷ ಸಾಧಿಸೋಕೆ ಆರಂಭಿಸಿದ್ದಾರೆ. ಇನ್ನು ಇದನ್ನು ನೋಡಿದ ನಮ್ರತಾಗೌಡ ಅವರಿಗೆ ಬೇಸರ ಆಗಿದೆ. ಅಷ್ಟಕ್ಕೂ ನಮ್ರತಾಗೌಡ ಅವರ ಮೇಲೆ ಕೆಲವರಿಗೆ ದ್ವೇಷ ಯಾಕೆ? ಅಷ್ಟೊಂದು ಪ್ರೀತಿ ಕೊಟ್ಟ ಜನ ಇದ್ದಕ್ಕಿದ್ದ ಹಾಗೆ ದ್ವೇಷಿಸೋದಕ್ಕೆ ಏನು ಕಾರಣ? ಇದಕ್ಕೆ ನಮ್ರತಾಗೌಡ ಕೊಟ್ಟಂತಹ ಉತ್ತರ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಹೇಳ್ತಾ ಹೋಗ್ತೀವಿ. ಆದ್ರೆ ನೀವಿನ್ನು jagattinakatenimjote ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಸ್, ಅಸಲಿಗೆ ನಮ್ರತಾಗೌಡ ಅವರ ಮೇಲೆ ದ್ವೇಷ ಬೆಳೆಯಲು ಕಾರಣವಾಗಿದ್ದು ಅವರು ನಟಿಸುತ್ತಿರುವ ಕರ್ಣ ಧಾರಾವಾಹಿ ಅಂತಾನೆ ಹೇಳಬಹುದು. ನಮ್ರತಾಗೌಡ ಈ ಧಾರಾವಾಹಿಯಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ನಮ್ರತಾಗೌಡ ಅವರಿಗೆ ಬೇರೊಬ್ಬ ನಟನ ಜೊತೆ ಮದುವೆ ಕೂಡ ನಿಶ್ಚಯವಾಗಿತ್ತು. ಮತ್ತೊಂದೆಡೆ ಅವಳ ತಂಗಿ ನಿಧಿ ಅಂದ್ರೆ bhavyagowda ಹಾಗೂ ಕರ್ಣ ಮಧ್ಯೆ ಪ್ರೀತಿ ಮೂಡಿದೆ. ಇಷ್ಟೇ ಆಗಿದ್ದರೆ ದ್ವೇಷ ಉಕ್ಕುತ್ತಿರಲಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಈಗ ಜೀ ಕನ್ನಡ ವಾಹಿನಿ ಹೊಸ ಪ್ರೋಮೋ ಬಿಟ್ಟಿದೆ. ಇದರಲ್ಲಿ ಕರ್ಣ ಹಾಗೂ ನಿತ್ಯ ಮದುವೆ ನೆರವೇರುವಂತೆ ತೋರಿಸಿದ್ದಾರೆ. ಇದು bhavyagowda ಅವರ ಅಭಿಮಾನಿಗಳಿಗೆ ಬೇಸರ ಮೂಡಿಸಿದೆ. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನಮ್ರತಾಗೌಡ ಅವರನ್ನು ಹಿಗ್ಗಾಮುಗ್ಗಾ ಬೈಯುತ್ತಿದ್ದಾರೆ. ಇದು ನಮ್ರತಾಗೌಡ ಅವರಿಗೆ ಬೇಸರ ತರಿಸಿದೆ. ಸಹಜವಾಗಿ ತಮ್ಮ ಬಗ್ಗೆ ವ್ಯಕ್ತವಾಗುತ್ತಿರುವ ಈ ಅಭಿಪ್ರಾಯಗಳನ್ನು ನಮ್ರತಾಗೌಡ ಗಮನಿಸಿದ್ದಾರೆ. ತಮ್ಮ ತೇಜೋ ವಧೆಯಾಗ್ತಿರುವುದನ್ನು ಕಂಡು ನೊಂದುಕೊಂಡಿದ್ದಾರೆ. ಈ ಹಿನ್ನೆಲೆ ತಮ್ಮ ನೋವನ್ನು ತಮ್ಮ ಸೋಷಿಯಲ್ ಮೀಡಿಯಾ ಮೂಲಕ ಹಂಚಿಕೊಂಡಿರುವ ನಮ್ರತಾಗೌಡ, ನಿಮ್ಮೆಲ್ಲರ ದ್ವೇಷ ನೋಡಿ ನನಗೆ ಬೇಸರವಾಯಿತು ಎಂದು ಹೇಳಿದ್ದಾರೆ. ಈ ಕುರಿತು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನಮ್ರತಾಗೌಡ ಅವರು ಬರೆದುಕೊಂಡಿದ್ದಾರೆ. ಸುಮಾರು 23 ವರ್ಷಗಳ ಸುದೀರ್ಘ ನಟನೆಯ ಅನುಭವದಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳು. ಕೊಂಚ ಬ್ರೇಕ್ನ ನಂತರ ಕೇಳಿದ ಪಾತ್ರವೇ ನಿತ್ಯ. ಕತೆ ಮತ್ತು ಪಾತ್ರದ ಆಳ ಕೇಳಿದಾಗ ನನಗೆ ತುಂಬಾ ಹಿಡಿಸಿದವಳು. ಬಲಿಷ್ಠಳು, ಸ್ವತಂತ್ರಳು, ಸದಾ ತನಗಿಂತ ಬೇರೆಯವರ ಅಗತ್ಯಗಳನ್ನು ಮೊದಲು ಯೋಚಿಸುವವಳು. ಇಷ್ಟೆಲ್ಲ ಹಂತಗಳನ್ನು ಒಳಗೊಂಡಿರುವ ಪಾತ್ರವನ್ನು ಬೇಡ ಎನ್ನಲು ಮನಸ್ಸಾಗಲಿಲ್ಲ. ಇತ್ತೀಚೆಗಿನ ಪ್ರೋಮೋ ಕಂಡು ನಿತ್ಯಾಳ ಮೇಲೆ ನೀವು ತೋರಿಸುತ್ತಿರುವ ದ್ವೇಷ ಕಂಡು ಬೇಸರ ಉಂಟಾಯಿತು. It's okay. ನಿತ್ಯ ನಾನು ಪೋಷಿಸಿದ ಪಾತ್ರ, ತುಂಬಾ ಪ್ರೀತಿಯಿಂದ ಒಪ್ಪಿದ ಪಾತ್ರ. ಅವಳೊಂದಿಗೆ ನಾನಿದ್ದೇನೆ. ಅವಳನ್ನು ಹಾಗೂ ನನ್ನನ್ನು ಪ್ರೀತಿಸುವ ಅಭಿಮಾನಿಗಳು ಸದಾ ನಮ್ಮೊಂದಿಗೆ ಇರುವವರು ಎಂದು ಭಾವಿಸುವೆ. ಪ್ರೀತಿಯಿಂದ ನಿಮ್ಮವಳು ಎಂದು ಬರೆದುಕೊಂಡಿದ್ದಾರೆ ನಮ್ರತಾಗೌಡ. ಸದ್ಯ ನಮ್ರತಾಗೌಡ ಅವರ ಈ ಮನದ ಮಾತುಗಳಿಗೆ ಹಲವರು ಸ್ಪಂದಿಸಿದ್ದು, ನಾನಾ ರೀತಿಯ ಪ್ರತಿಕ್ರಿಯೆಗಳು ವ್ಯಕ್ತವಾಗುತ್ತಿವೆ. ಕೆಲವರು ಈ ಪಾತ್ರವನ್ನು ಈಗ ಎಲ್ಲರೂ ದ್ವೇಷಿಸಬಹುದು, ಆದರೆ ಮುಂದೆ ಒಂದು ದಿನ ಇದೇ ಪಾತ್ರವನ್ನು ಎಲ್ಲರೂ ಕೊಂಡಾಡುತ್ತಾರೆ ಎಂದರೆ ನಿಮಗೆ ನೀಡಲಾದ ಕೆಲಸವನ್ನು ನೀವು ಮಾಡುತ್ತಿದ್ದೀರಾ, ಅದರಲ್ಲೇನಿದೆ ಎಂದು ಕೂಡ ಕೆಲವರು ಕಮೆಂಟ್ಗಳನ್ನ ಮಾಡುತ್ತಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ರತಾಗೌಡ ಅವರು ಮಾಡುತ್ತಿರುವ ನಿತ್ಯ ಪಾತ್ರದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.